ದಪ್ಪಗೇನ ಅದಿ ಅಂತಂದ್ರೆ ಜಗಳ ಮಾಡೋದು, ನಾನು ದಪ್ಪಗೇನ ಅಂತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗಿಂದ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಏನಪ್ಪ ಅಂದರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಈಗ ಮನ್ವಿತ್ಗ ನಾನು ಬಾಕ್ಸಿಗೆ ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಿದೆ. ಅದನ್ನು ನಿಮ್ಮ ಜೊತೆ ಇನ್ನೊಂದು ಸರಿ ಶೇರ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಇವತ್ತು ಆಗಲಿಲ್ಲ, ಯಾಕಂದ್ರೆ ನಾನು ಎಲ್ಲ ಕೆಲಸ ಮುಗಿಸಿಂದ ಈಗ ಕ್ಯಾಮ್ರಾ ಆನ್ ಮಾಡ್ಕೊಂಡೀನಿ. ಮಳೆ ಆಗ್ಬಿಟ್ಟಿದ್ರು ಹೊರಗಡೆ ಕ್ಲೀನ್ ಮಾಡೋದು ಭಾಳ ಕೆಲಸ ಇತ್ತು, ಹಂಗೆ ಮಾಡ್ಕೋತ ನಿಂತುಬಿಟ್ಟೆ. ಹಾಗಾಗಿ ಲೇಟಾಗಿ ಬಂದೆ ನಾನು ಅಡುಗೆ ಮನೆಗೆ. ಇವತ್ತು ಒಂದು ಅರ್ಧ ತಾಸು ಲೇಟ್ ಬಂದೆ. ಅದು ಸಬ್ಬಸಿಗೆ ಚಿತ್ರಾನ್ನ ಭಾರಿ ಅಂದ್ರೆ ಭಾರಿ ಟೇಸ್ಟಾಗಿ ಐತಿ, ಮಸ್ತಾಗೈತಿ. ಇದ್ರ ಘಮನ ಭಾರಿ ರೀ ಸಬ್ಬಸಿಗೆ ಸೊಪ್ಪಿಂದ. ನಾ ಸೊಪ್ಪೊಳಗೆ ಒಂದು ಅತಿಯಾಗಿ ಇಷ್ಟಪಡ್ತೀನಿ ಅಂದ್ರೆ ಸಬ್ಬಸಿಗೆ ಸೊಪ್ಪು ಮಾತ್ರ. ಬೇರೆ ಯಾವ ಸೊಪ್ಪು ಅಷ್ಟು ಇಷ್ಟ ಆಗಲ್ಲ ರೀ ನಂಗೆ. ಪಾಲಕ್ ಅಷ್ಟು ಕಷ್ಟ, ತಿನ್ನಬೇಕು ಹೆಲ್ದಿ ಅಂತ ತಿಂತೀನಿ ಅಷ್ಟೇ. ಇಷ್ಟಪಟ್ಟು ತಿನ್ನೋದಂದ್ರೆ ಸಬ್ಬಸಿಗೆ ಸೊಪ್ಪು. ಇದನ್ನು ಸ್ವಲ್ಪನ ವೇಸ್ಟ್ ಮಾಡಲ್ಲ ರೀ ನಾ. ಎಲ್ಲ ಸೊಪ್ಪು ಒಂದಿಲ್ಲ ಒಂದು ಟೈಮ್ ವೇಸ್ಟ್ ಮಾಡ್ತೀನಿ, ಹಾಳು ಮಾಡಿರ್ತೀನಿ. ಇದು ಮಾತ್ರ ಭಾಳ ಇಷ್ಟ ನಂಗೆ ಸಬ್ಬಸಿಗೆ ಸೊಪ್ಪು. ಹಾಗಾಗಿ ಇವತ್ತು ಅದ್ರಲ್ಲಿ ಏನಾರು ರೈಸ್ ಮಾಡೋಣಲ್ಲ ಅಂದ್ಕೊಂಡು ಇದನ್ನು ಟ್ರೈ ಮಾಡಿದೆ. ನಿಜ ಐತೆ, ಸಖತ್ ಬಂದೈತೆ ರೀ ಅದು. ಭಾರಿ ಅಂದ್ರೆ ಭಾರಿ ಬಂದೈತೆ ಟೇಸ್ಟಾಗಿ. ಈಗ ನಿಂಬೆಹಣ್ಣಿನ ಚಿತ್ರಾನ್ನ, ಟೊಮ್ಯಾಟೊ ಚಿತ್ರಾನ್ನ, ಆ ಚಿತ್ರಾನ್ನ, ಈ ಚಿತ್ರಾನ್ನ ಮಾಡ್ತೀವಿ. ಸಬ್ಬಸಿಗೆ ಸೊಪ್ಪು ಚಿತ್ರಾನ್ನ ಸಖತ್ತಾಗಿರ್ತೈತಿ,
ಮನಿ.
ಭಾರಿ ಆಗೈತೆ ರೀ. ಈಗ ಅವ್ರಿಗೆ ತಿನ್ನಕ್ಕೆ ಇದನ್ನ ಕೊಡ್ತೀನಿ ಬಾಕ್ಸಿಗೆ. ಇವತ್ತು ಇದನ್ನ ಹಾಕ್ತೀನಿ, ಯಾಕಂದ್ರೆ ನನಗೆ ಕೆಲಸ ಬೇರೆ ಬೇರೆ ಭಾಳ ಬಂದವರು ಹೊರಗಡೆ ಮಾಡೋಕೆ. ಅದಕ್ಕೆ ಬರ್ರಿ ಇವತ್ತಿನ ಲಾಗು ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನು ಬಂಗಾರಿ, ಬೂ ಕುಡ್ತೀಯ, ಬಿಸಿನೀರು ಕುಡ್ತೀಯ, ತಣ್ಣೀರು ಕುಡ್ತೀಯಾ? ತಣ್ಣೀರು ಬೇಕಾ, ಬಿಸಿನೀರು ಬೇಕಾ?
ತಣ್ಣೀರು ಬಿಸಿನೀರು.
ಎರಡು ಅಂತ ಒಂದು ಹೇಳಲ್ಲೇ ಕೋತಿ.
ತಣ್ಣೀರು ಬಿಸಿನೀರು ಎರಡು ಮಿಕ್ಸ್.
ಮಿಕ್ಸ್ ಮಾಡಿ ಕೊಡ್ಬೇಕಾ? ಇಲ್ಲ ತಗೋ, ಬಿಸಿನೀರು ಕೊಡ್ತೀನಿ ಲೈಟಾಗಿ, ನೀ ಕುಡಿಯೋ ಹಂಗೆ ಕಾಶಿ ಕೊಡ್ತೀನಿ. ಹಾಲು ಕಾಶಿಲ್ರಿ ಇವತ್ತು ನಾನು. ಆಮೇಲೆ ಅಲ್ಲಿ ನೋಡ್ತಿರ್ಬೋದು, ಅದು ನೀನು ಈಗ ಸತ್ಯ ಹಾಕ್ತೇನೆ, ನಾನು ಹೊಂದಿಸ್ತೀನಿ.
ಟವಲಲ್ಲಿ.
ಅಲ್ಲೇ ಅದಾವೆ ತಿಕ್ಕಿಟ್ಟಿದ್ದು. ಎಲ್ಲೇ ಅದು ಇಲ್ಲೇ ಹೊಸ ಟವಲ್ ತೆಗ್ದೀನಿ ನಂದು ಅಂತ ವರ್ಷ.
ಟವಲ್.
ನಿಮ್ಮ ಟವಲ್ ತೊಳ್ಯಕ್ಕೆ ಹಾಕಿನ ಅದನ್ನ.
ಯಾವಾಗ ತೊಳಿತಾ ಇದ್ದೀರ?
ನೀನು ಮಳೆ ಬಂತಲ್ಲ, ತೊಯ್ದೈತೆ ಅದು, ಮತ್ತೆ ಈಗ ಒಣಗಿಸ್ನ್ಯಾ ಹಾಕಿ ಹಾಕಿಟ್ಟೇನಿ ರೀ. ಹಾಗೆ ಈ ಕಡೆ ಒಂದು ಸ್ವಲ್ಪ ಕುಡಿಯೋಕೆ ನೀರು ಇಟ್ಕೊಂಡೀನಿ ರೀ. ಬೆಳಗ್ಗೆಯಿಂದ ಅದು ಹೊರಗಡೆ ಎಲ್ಲ ಬೆಕ್ಕು ಏನೇನು ಇಟ್ಟಿರ್ತೀವಿ ಅವೆಲ್ಲ ಕಾಳು ಅದು ಇದು ಇಟ್ಟಿದ್ರೆ ಚೆಲ್ಲಿ ಬಿಟ್ಟಿತ್ತು. ಮನೆ ನೋಡ್ತಕ್ಕದ್ದಾಗಿತ್ತು ಅದು ಹೊರಗೆ. ಅದನ್ನೆಲ್ಲ ಸ್ವಚ್ಛ ಮಾಡ್ಕೊತ ನಿಂತ್ಕೊಂಡು ಇವತ್ತು ಟೈಮ್ ಆಗ್ಬಿಡ್ತು. ಇವತ್ತು ಅಡುಗೆ ಮನೆಗೆ ಬಂದಿದ್ದ ಲೇಟಾಗಿ ಬಂದೆ ನಾನು. ಹಾಗಾಗಿ ಇವತ್ತು ಒಂದು ಇದು ಬಿಸಿನೀರು ಸತಿ ಕುಡ್ದಿಲ್ಲ ರೀ. ಎದ್ದು ಗುಟ್ಲೆ ಕುಡಿಯೋಕೆ ನಾನು ಇವತ್ತು ಇನ್ನೂ ಕುಡ್ದಿಲ್ಲ. ತಿರ್ಗಾ ಮನ್ವಿತ್ ರೆಡಿ ಆಗ್ತೇನೆ, 8ರ ಮೇಲೆ ಆತು. ಈಗ ಅವ್ನಿಗೆ ನಾಷ್ಟ ಮಾಡಿಸ್ತೀನಿ ರೀ. ಈಗ ನಾಷ್ಟ ಹಾಕ್ಕೊಂಡೀನಿ, ಈಗ ತಿನ್ಸ್ಕೊಂತ ನೀರು ಕುಡಿ.
ಓಂ ಅಸತೋಮ ಸದಮಯ ತಮಸೋಮ ಜ್ಯೋತಿರಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶರಣಾಗವತು ಶರಣೋ ಗುಣತು ಶರೀರಂ ಅಭವ ತೇಜಸ್ಸು ನಾಮಗೆ ತಮಸ್ತು ಮಹಾವಿಷಾವಹ. ಓಂ ಶಾಂತಿ ಶಾಂತಿ ಶಾಂತಿ. ಗಣೇಶ ವಕ್ರತುಂಡ ಅಂತ.
ಹಾಂ, ಗಣೇಶಂದ ಅದ ಶ್ಲೋಕ ಹೇಳಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಶ್ರೀವಿದ್ಯಂ ಕರಬಿಡೇವೋ.
ನಮಸ್ಕಾರ ಮಾಡು.
ಮಮ್ಮಿ, ಅಲ್ಲಿ ಒಂದೊಂದು ಜೇಜಿ ಬರ್ತಿತ್ತವಲ್ಲ, ಅವ್ನು ನಾನು ಅಕ್ಕ ಹಿಂಗೆ ಮಾಡ್ತೀನಿ, ಹಿಂಗೆ ಹಿಂಗೆ ಮುಚ್ಕಂಡು ಜೇಜಿ ಬಂದು.
ಹ್ಞೂ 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 ಹಿಂಗೆ ಹಿಂಗೆ ಮಾಡ್ತೀಯನ? ಹಾಂ, ಹೌದನ? ಅಯ್ಯೋ ಬಂಗಾರಿ, ಜೈ ಜೈ ಕಂಡ್ರೆ ನಮಸ್ಕಾರ ಮಾಡ್ತೈತೆ ನೋಡ್ರಿ ನನ್ನ ಕೂಸು. ಬಂಗಾರ ಐತ್ರಿ ಇದು, ಬಂಗಾರ ಐತಿ.
ಮಮ್ಮಿ, ಮಮ್ಮಿ, ಜೈ ಜೇಜಿ ಇಲ್ಲಿ ಅಂತೆ ಅಂತಲ್ಲ.
ಓ ಅಮ್ಮ, ನಡಿ ಶೂ ಹಾಕೋ ನಡು. ಅದು ಬ್ರಹ್ಮಲಿಂಗೇಶ್ವರ, ಅದು ಮೂಕಾಂಬಿಕೆ, ಅದು ವೆಂಕಟೇಶ್ವರ, ಅದು ಲಕ್ಷ್ಮೀ ಸರಸ್ವತಿ ಗಣೇಶ, ಅದು ಎಲ್ಲಮ್ಮ, ಅದು ಯಾದಗಿರಿ ಮಲ್ಲಯ್ಯ,
ಮಮ್ಮಿ,
ಅದು ಆಂಜನೇಯ, ಅದು ಶಿವಪ್ಪ, ಅದು ಗಣೇಶ. ನಮ್ಮ ಮನೆಗೆ ಇಟ್ಟ ದೇವ್ರ ಅದ ನೋಡ್ರಿ.
ಮಮ್ಮಿ, ನಮ್ಮ ಮನೆ ದೇವ್ರು ಯಾರು?
ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ, ಹೊನ್ಕೇರಿ ಮಲ್ಲಯ್ಯ.
ದೇವ್ರದ.
ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು. ಬಾ ನೀತು. ನಾ ದೀಪ ಹಚ್ಚಿದ್ರಿ, ಶ್ಲೋಕ ಹೇಳಿ ನಮಸ್ಕಾರ ಮಾಡಿ ರೆಡಿ ಆತ. ಇನ್ನೇನು ಬಸ್ ಬರೋ ಟೈಮ್ ಆತು.
U U
ಗಿಡಗಳು ಯಾವುದು ಅಂತ ಕೇಳಿರಿ, ತೋರಿಸ್ತೀನಿ ತಡ್ರಿ. ಮನ್ವಿತಕ್ಕೆ ಬಸ್ ಸತೀಶ್ ಬಂದು ತೋರಿಸ್ತೀನಿ ಯಾವ ಯಾವ ಗಿಡಗಳದಾವ ಅಂತೇಳಿ. ಎಲ್ಲ ಮೇಲಿಟ್ಟೀನಿ.
4 5 2 2 5 2 5.
ಈ ಹುಡುಗಂದು ಇನ್ನೂ ವಿಶ್ ಮಾಡಿಸಿಲ್ರಿ, ಮಾಡಿಸ್ಬೇಕು ತನಗ. ಮಳೆ ನೋಡ್ರಿ ಎಷ್ಟಾಗೈತೆ ಗೊತ್ತ್ರಿ, ನೀರೆಲ್ಲ ನಿಂತು ಬಿಟ್ಟೈತಿ ಇಲ್ಲಿ. ಆಮೇಲೆ ಕೆಲ್ಸ ನೋಡ್ರಿ ಅಂದ್ರೆ ಎಷ್ಟೈತಿ ಅಲ್ಲಿ ನೋಡ್ರಿ. ಬಟ್ಟೆ ಅಷ್ಟಕೊಂಡು ಬಟ್ಟೆ ಇಟ್ಟೀನಿ. ಮತ್ತು ಈಗಿನ ನಾಷ್ಟ ಮಾಡಿದ ಬಾಂಡೆ ಬಂದಾವ, ಅಷ್ಟೇ ತಿಕ್ಕಬೇಕು. ನಮ್ಗೆ ಈ ಗಿಡ ನೋಡ್ರಿ ನಮ್ಮ ಮನೆ ಒಳಗೆ ಬರಾಕತ್ತೈತಿ. ಮೊನ್ನೆ ಅಲ್ಲಿ ಮೇಲೆ ಹೋಗಿದ್ದು ಕಡ್ದಾರ ಅವರು, ಈ ಕಡೆದು ಕಡ್ಕೋರ್ಲಿಲ್ಲ, ಇತ್ತ ಬರಾಕತ್ತೈತೆ ಅದು. ಟೈಮ್ ಆತ್ರಿ, ಇನ್ನೇನು ಬರ್ತೀವಿ, 8:35 ಆತು. ಹೋಗೋಣ ಹೊರಗಡೆ ಡೋರ್ ಹಾಕೊಂಡು. ಫ್ರೆಂಡ್ಶಿಪ್ ಬೆಲ್ಟ್ ನೋಡ್ರಿ ಎಷ್ಟು ಕಟ್ಟೇನೆ ಹಂಗೆ ತಂದ ನಾನು.
ಹಿಡ್ಕೊ ಕಂದ.
ಮಮ್ಮಿ, ಎಲ್ಲಮ್ಮ ಜಜ್ಜಿ ಅನ್ನಕ್ಕ, ಮಮ್ಮಿ, ಎಲ್ಲಮ್ಮ ಜಜ್ಜಿ ಅನ್ನಕ್ಕ ಏನಂತಾರೆ ಇಂಗ್ಲೀಷ್ ಒಳಗ?
ಹಾಂ, ಬಟನ್ ಹೋಗ್ಬಿಡ್ತಲ್ಲೇ ಕಂದ, ಅದು ಬಂದಿಂದ ಅಸ್ನ. ಎಲ್ಲಮ್ಮ ಅಂತಾರ. ಗಾಡ್ ರೇಣುಕಾ ಎಲ್ಲಮ್ಮ, ದೇವಿ ರೇಣುಕಾ ಎಲ್ಲಮ್ಮ ಅಂತಾರ. ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತಿಗ ಸ್ಕೂಲ್ಗೆ ಕಳಿಸಿ ಬಂದೆ. ಎಷ್ಟು ಬಿಟ್ರೆ ಫೋನ್ ಮಾಡಿದ್ದೆ, ನಾಷ್ಟ ಐತನ ಅಂತೇಳಿ. ನಾಷ್ಟ ಐತ್ರಿ, ಆದ್ರೆ ಎಲ್ರಿಗೆ ಆಗಂಗಿಲ್ಲ ಅಂತ ಅಂದೆ. ರೈಸ್ ಐತೆ ಅಂದೆ. ರೈಸ್ ಏನು ಬೇಡ, ಮಧ್ಯಾಹ್ನಕ್ಕೆ ಮಾಡಕ್ಕೆ ಬರ್ತಾ ಏನಾದರೂ ಬಿಸಿ ನಾಷ್ಟ ಮಾಡು ಅಂತಂದ್ರು. ನಂಗೆ ಹಸಿವು ಭಾಳ ಐತಿ ಮಾಡಂದ್ರು. ಹಾಗಾಗಿ ಉಪ್ಪಿಟ ಮಾಡು, ಚಲೋ ತೆಗಿ ಥಂಡಿ ಐತಿ, ಚಲೋ ತಿನ್ನಾಕ ಮಾಡು, ಕಮ್ಮಗ ಮಾಡು, ಹದ ಎಲ್ಲ ಐತಿ ಅಂತಂದ್ರು. ಹಾಗಾಗಿ ಉಪ್ಪಿಟ್ಟಿಗೆ ತಿನ್ರಿ ನೋಡ್ರಿ. ಆದ್ರೆ ಏನು ಗೊತ್ತ್ರಿ, ಇವತ್ತೆಲ್ಲ ಸಬ್ಬಸಿಗೆ ಮಯ ನಮ್ಮ ಅಡಿಗೆ. ಸಬ್ಬಸಿಗೆ ಚಿತ್ರಾನ್ನ, ಸಬ್ಬಸಿಗೆ ಉಪ್ಪಿಟ್ಟು. ಈಗ ಆ ಸಬ್ಬಸಿಗೆ ಸೊಪ್ಪು ನಂಗೆ ಹಾಳು ಮಾಡಕ್ಕೆ ಮನ್ಸು ಆಗಲ್ರಿ, ಹಂಗಾಗಿ ಅದಕ್ಕೆ ಹೇಗೆ ಈಗ ಕೊತ್ತಂಬರಿ ಇಲ್ಲ ಇದಕ್ಕೆ ಉಪ್ಪಿಟ್ಟಿಗೆ. ಹಾಗಾಗಿ ಇನ್ನೊಂದು ಚೂರು ಐತ್ರಿ ಸಬ್ಬಸಿಗೆ ಸೊಪ್ಪು ತೊಳೆದಿಟ್ಟಿದ್ದು, ಅದನ್ನ ಈಗ ಕಟ್ ಮಾಡಿ ಹಾಕ್ಬಿಡ್ತೀನಿ. ನಿನ್ನೆ ಸಬ್ಬಸಿಗೆ ಸೊಪ್ಪಿನ ವಡೆ ಆಗಿತ್ತು, ಇವತ್ತು ಸಬ್ಬಸಿಗೆ ಸೊಪ್ಪಿನ ಎಲ್ಲ ಅಡಿಗೆ ಇಷ್ಟ ಐತ್ರಿ. ಇದಿಷ್ಟು ಕಟ್ ಮಾಡಿ ಹಾಕ್ಬಿಡ್ತೀನಿ. ಈಗ ಪೂರ್ತಿ ಒದಾಡೈತ್ರಿ. ಬೆಲ್ಲ ಹಾಕಿದೆ ಒಂಚೂರು ರುಚಿಗೆ. ಈಗ ರವೆ ಹಾಕೋತೀನಿ. ಹುರಿದು ಮಾಡ್ತಿದ್ದೆ, ಆದರೆ ಇವತ್ತು ಟೈಮ್ ಇಲ್ಲ ಸ್ವಲ್ಪ, ಹಾಗಾಗಿ ಹಂಗೆ ಮಾಡಾಕತ್ತೀನಿ. ಪರ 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 ಪರಮ ಸುಂದರಿ ಪರ ಪರ. ಮುಚ್ಚ ಮುಚ್ಚಿ ಕುದಿಸ್ಬಿಡ ಅಂದ್ರೆ ಉಪ್ಪಿಟ್ಟು ರೆಡಿ ಆಗತ್ತಾ. ಸ್ವಲ್ಪ ಮೆತ್ತಗೆ ಮಾಡಿ ಅಂದ್ರೆ ನಾ ಆಲ್ಮೋಸ್ಟ್ ಉಪ್ಪಿಟ್ಟು ಮಾಡೋದು ಉದುರು ಮಾಡ್ತೀನಿ, ನಂಗೆ ಉದುರು ಇಷ್ಟ. ಆದರೆ ಎಷ್ಟು ಮಾಡಿ ಬೈತಾರೆ ಅಷ್ಟು ಉದುರು ಮಾಡಿದ್ರೆ, ಹಂಗಾಗಿ ಮೆತ್ತಗೆ ಮಾಡತ್ತೀನಿ. ಹೋಟೆಲ್ಲೇ ಮಾಡಿರ್ತಾರಲ್ಲ ಆ ಅದಕ್ಕೆ ಮಾಡತ್ತೀನಿ. ಒಂದು ಸ್ವಲ್ಪ ನೀರು ಐತೆ ಅದು. ನಮ್ಮ ತನು ನೋಡ್ರಿ ಆಟ ಆಡಾಕತ್ತೇನು.
ಮಮ್ಮಿ ಅಲ್ಲ ಮಮ್ಮಿ, ನೀನಲ್ಲ ಇಲ್ಲಿ ತಲಿತ ಅಂದ.
ಹಾಂ ಹೇಳಮ್ಮ. ಹ್ಞೂ ಹ್ಞೂ ಅವ್ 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 ಸೊಪ್ಪು ತೊಗೊಂಡು ಆಟ ಆಡಾಕತ್ತೇನು ರೀ.
ಹೌದು.
ಈಗ ನೋಡ್ರಿ ಉಪ್ಪಿಟ್ಟು ರೆಡಿ ಐತಿ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ, ಒಂದು ಸ್ವಲ್ಪ ಆಡ್ಕೊಳಕ ಬಿಡೋಣ ರೀ ಇದನ್ನು. ಭಾರಿ ಮಸ್ತಾಗಿದೆ ಉಪ್ಪಿಟ್ಟು ಮಾತ್ರ.
ಮೆತ್ತಗಾಯ್ತ್ರಿ ಅಳ್ಕೋಲಿ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ.
ಹ್ಞೂ ಹಾಕು ಬಡ ಬಡ, ನಂಗೆ ಟೈಮ್ ಇಲ್ಲ ತಿನ್ನಕ.
ಬಂದ್ರಿ ಇವರು, ಹಂಗಾಗಿ ಡಬ್ಬಿಗೆ ಹಾಕಾಕತ್ತೀನಿ. ಏನು ಸ್ಪೆಷಲ್ ಹೇಳಿ ಉಪ್ಪಿಟ್ಟಿದು?
ಉಪ್ಪಿ.
ಏನು ದ್ರಾಕ್ಷಿ ಗೋಡಂಬಿ ಹಾಕೇನ?
ಹಾಂ,
ಸಬ್ಬಾಸ್ಗೆ.
ಎಸ್ ಯಜಮಾನ್ರೇ, ಸಬ್ಬಸಿಗೆ ಉಪ್ಪಿಟ್ಟು.
ಸಬ್ಬಸ್ಗೆ ಭಾರಿ ಹೆಲ್ದಿ ರೀ. ಇದ್ದಿದ್ದಾಗೋದೈತೆ ನಮಗೂ. ಈಗ ನಾವು ದೊಡ್ಡರಾಗತ್ತೀವಿ,
ಮಮ್ಮಿ ಸಾಚಿ ಬಿಲ್ಲು ಮತ್ತೆ ನಾನು ಆಮೇಲೆ ತಿಂತೀನಿ.
ಭಜನೆ ಮಾಡ್ಬೋದು. ಹ್ಞೂನಪ್ಪ, ನೀನ ತಿನ್ನಪ್ಪ, ನಿನಗೆ ಹಸುವಾದ್ರೆ ಸಾಕು ಬಿಡು, ಅವ್ನಿಗೆ ಬೇಕಂತ.
ಸಾಕು ಬಿಡು, ನನಗೆ ಬೇಕು.
ಅಂಗಡಿಯಾಗಿದೆ 4 ಉಪ್ಪಿಟ್ಟಾಗ ಶಿಲ್ಪ ಇಷ್ಟು ಕೊಡ್ತಾರ, 20 ರೂಪಾಯಿ ಕಾಜಿ ಮಡ್ಲಿಲ್ಲ.
ಹಾಂ ಹಾಂ, ನಾ ಇಲ್ಲೇ ಉಂತಾರಂತೆ, ಇದಕ್ಕೆ ಹಾಕಿ ಸರ್ವ್ ಮಾಡ್ಕೊಡ್ಬೇಕಂತ ಬಂದೆ.
ಇಲ್ವಾ, ಟೈಮ್ ಇಲ್ಲ ಅಷ್ಟು. ಅಲ್ಲಿ ಅಂಗಡಿ ನೋಡ್ಕೋಬೇಕಲ್ಲ, ಅರ್ಧ ಸಾರ ನೋಡ್ಕೋತಾರ.
ನಂಗೋಸ್ಕರ ಏನ್ ತಂದಾರ?
ಕಾಫಿ.
ಕಾಫಿ.
ತೋಪಿ ಅಂತ
ಕಾಫಿ ತಂದಾರ, ನಾವು ಆಮೇಲೆ ತಿಂತೀವಿ ಅಂತ.
ಡಬ್ಬಿ ಹಾಕ್ತ.
ಬಾಕುಸ್. ಸ್ನೇಹಿತರೆ, ಫಸ್ಟ್ ಟೈಮ್ ಇದನ್ನು ಈ ಥರ ಟ್ರೈ ಮಾಡಾಕ್ತೀನಿ ರೀ. ಅರ್ಜೆಂಟ್ ಐತಿ. ಕೆಳಗಡೆ ಬ್ಯಾಳಿ ಇಟ್ಟೀನಿ, ಒಂದು ಬೌಲ್ನ ಹಾಕಿ ಕುದಿಯಾಕ, ಮೇಲೆ ಅನ್ನ ಇಟ್ಟೀನಿ. ಅದಕ್ಕೆ ಹಾಕಿ ನೋಡ್ತೀನಿ ರೀ ಈಗ. ಈ ಥರ ಅವಾಗ ಮಾಡ್ತಿದ್ವಿ ನಾವು, ಭಾಳ ದಿನ ಆತು ಈಗ ಮಾಡಿಲ್ಲ. ಇದೊಂದು ಸರಿ ಟ್ರೈ ಮಾಡ್ತೀನಿ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂಥರ ಒಳಗೊಳಗೆ ಒಂದು ಕಡೆ ಭಯ ಐತಿ, ಆದ್ರೆ ಮೊದಲೆಲ್ಲ ಮಾಡ್ತಿದ್ವಿ ಅಲ್ಲ ಅನ್ನೋ ಒಂದು ಧೈರ್ಯನೇ ಐತಿ. ನೋಡೋಣ ರೀ ಏನಾಗುತ್ತೆ.
ಆಯ್ತಾ ಸಾರ?
ಹಾಂ, ಬೇಳೆ ಪಾಲಕ್ ಸಾರು. ನಾನು ಒಂದೇನೋ ಹೊಸ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೋಗಿದ್ನಲ್ರಿ, ನಂಗೆ ಅದು ಹೆದರಿಕೆ ಬಂತು. ಮೊದಲೆಲ್ಲ ಹಂಗೆ ಮಾಡ್ಕೊಂಡು ತಿಂದೀವಿ ನಾವು ಅಲ್ಲಿ.
ಹ್ಞೂ, ಹೆಂಗಾಗ್ತದ ಆಗಳ?
ಅದು ಹೆದರಿಕೆ ಬಂತಪ್ಪ, ಅದು ಗಡ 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 ಸೌಂಡ್ ಮಾಡಕತ್ತೈತೆ. ಯಾಕಂದ್ರೆ ಎರಡು ಒಂದೇ ಸೈಜಿನ ಪಾತ್ರೆ ಇಟ್ರೆ ಏನಾಗಲ್ಲ, ದಬ್ರಿ ಇಂಥವು ಅಗ್ಲ ಬರ್ತಾವಲ್ಲ ಅವು, ಅಂಥವ್ನ ಇಟ್ರೆ ನಡಿತೈತಿ.
ಹ್ಞೂ ಹ್ಞೂ
ನಮಗೂ ದೊಡ್ಡ ದೊಡ್ಡ ದಬ್ರಿ ಅಲ್ಲ, ಅದು ಕುದಿ ಕುದಿ ಬಿತ್ತಲ್ಲ ಅನ್ನ, ಕೆಳಗಿಂದ ಕರೆಕ್ಟ್ ಆಗತ್ತಿತ್ತು, ಬ್ಯಾಡ ಕುದಿ ಆಗತ್ತಿತ್ತು.
ಹ್ಞೂ ಹ್ಞೂ
ಅನ್ನ ಕುದಿ ಬಿಡೋಕೆ ಡಗ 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 ಸೌಂಡ್ ಮಾಡಾಕತ್ತಿ ಬಿಡ್ತು. ನಂಗೆ ಹೆದರಿಕೆ ಬಂತು, ಎಲ್ಲಿದಪ್ಪ ಹಬ್ಬ ಮುಂದಿದ್ದಾಗ ಏನಮ್ಮ ಅನಾಹುತ ಮಾಡ್ಕೊಂಡ್ರೆ ಯಾಕಂತೇಳಿ, ರಿಸ್ಕ್ ಎದಕ್ಕೆ ಬಿಡ ಅಂತೇಳಿ ತೆಗೆದು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟೆ.
ಹ್ಞೂ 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 ಹ್ಞೂ.
ಬೇಳೆ ಪಾಲಕ್ ಸಾರು.
ಬಿಜಿ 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 ರೀ. ಈ ಬಿಜಿ ನಡ್ಬರಕ್ಕೆ ಈ ಗ್ಯಾಪ್ನಾಗ ಒಂದು ನಮ್ಮ ಟ್ರೆಜರಿ ಮಿರರ್ ಹೋಗೈತಲ್ರಿ ನೋಡ್ರಿ. ಒಂದು ಮಿರರ್ ಹೇಳಾಕತ್ತ ಅದು ಹೆಚ್ಚು ಕಡಿಮೆ ಶಿಲ್ಪ ಯಾವಾಗ
ಮನ್ವಿತ್ 8 ತಿಂಗಳ ಇದ್ದಾಗ ಹೊಡೆದಿದ್ದ ಅದು.
ಹೊಡ್ದಾನ ಅದು ಹಿಂಗೆ ಹಿಂಗೆ ಕೈ ಬಡಿತಿದ್ರಿ ಅದಕ್ಕೆ. ಅದು ಅದ್ರ ನೆನಪೈತಿ, ನೆನಪಿಗೆ ಇನ್ನೊಂದು ವಿಡಿಯೋ ನೋಡ್ರಿ ಸಿಕ್ಕರ ಹಾಕ್ತೀನಿ.
ಆ ಸೋಫಾ ಈಗ ಹೆಂಗ್ ಇಟ್ಟಿವಿ ಹಂಗ ಇಟ್ಟಿದ್ವಿ ರೀ, ಆದ್ರೆ ಬಿಚ್ಚಿಟ್ಟಿದ್ವು ಸೋಫಾನ, ಇಸು ಇಸಿ ತರ ಹಂಗಿತ್ತು.
ಹ್ಞೂ
ಅದ್ರ ಮೇಲೆ ಕುಂತು ಟ್ರೆಸರ್ ತೆಗಿಯೋದು ಡಗ್ ಅನ್ಸೋದು, ಟ್ರೆಸರ್ ತೆಗಿಯೋದು ಹಿಂಗ್ ಹೊಡೆಯೋದು ಅದಕ್ಕೆ ಮಾಡ್ತಿದ್ದ ಅವನು. ಅಂಬಿಗಲ್ಲಿ ಹೋಗಿ ಹೋಗಿ ಆ ಆಟ ಆಡ್ತೇವೆ, ಅಂಬಿಗಲ್ಲಿ ಹೋಗಿ ಎದ್ ನಿಲ್ಲೋದು ಕಲಿಯಾಕತ್ತಿದ್ನಲ್ಲ, ಅವಾಗ ತೊಗೊಂಡು ಟ್ರೆಸರಿನ ತೆಗಿಯೋದು ಹಿಂಗ್ ಗುದ್ದದ ಅದಕ್ಕೆ ಮಾಡಿ ಮಿರರ್ ಹೊಡಿತದ.
ಕಡ್ಡೆ. ಹ್ಞೂ ಹ್ಞೂ ಹ್ಞೂ. ಅವ ಈಗ 6 ವರ್ಷದವಾಗಿ ಒಂದನೇ ಸಾಲಿಗೆ ಹೊಂಟಾನ್ರಿ. ಅವಾಗ ಹೊಡೆದಿದ್ದೆ, ನಮಗೆ ಮಾಡ್ಕೊಳಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅಷ್ಟು ಬಿಜಿ ಬಿಜಿ.
ಈಗ
ಇವತ್ತು ಅಚಾನಕ್ಕಾಗಿ ಅವರು ಅಂಗಡಿ ಪರಿಚಯದವ್ರು, ಅವ್ರು ಅಂಗಡಿ ಹಳೆಯ ನಮ್ಮ ಅಂಗಡಿ ಚಾ ಕುಡಿಯಕ್ಕೆ ಬರ್ತಾನೆ ರೀ ಹುಡುಗ ಯಾವಾಗಲೂ.
ಅಂದ್ ಮಾತಿಗೆ ಮತ್ತೆ ಬಂದೆ ಹಿಂಗಂದೆ ನಾನು, ಏ ನಮ್ಮ ಅಂಗಡಿ ಐತಲ್ವ ನಾ ಬಾ ಅಂತ ಅಂದಿದ್ದ. ಅದು ಇವತ್ತು ಕಾಲ ಕೊಡಿ ಬಂತ್ರಿ. ಈಗಿನ ಮನೆ ಮಧ್ಯಾಹ್ನ ಬರುವಾಗ ಏನು ತರೋದಿಲ್ಲ ಅಂದೆ, ಏನು ತರೋದಿಲ್ಲ ಅಂದ್ಲೆ. ಹಂಗೆ ಹೋಗಂಗೆ ಹೋದ್ನಿ, ಅದು ಆಗೋ ಕೆಲಸ ಐತಿ ಆತು.
ಆಮೇಲೆ ಎಂತ ಹೆಣ್ಮಗಳು ನೋಡ್ರಿ, ಮನೆ ಕನ್ನಡಿ ಇಲ್ಲ ಅಂದ್ರೆ ಯಾವ ಹೆಣ್ಮಗಳು ಕನ್ನಡಿ ಇಲ್ಲ ಇರ್ತಾ? ನಂಗೆ ಅದಾವ ಅದೊಂದು ಅವ್ರಿಗೆ ನಿಲ್ಕತ್ ನಂಗೆ ಕಾಣೋದೇ ಇಲ್ಲ ಏನು, ಹಂಗ ಇರ್ತಿದ್ ನಾನು.
ಇದನ್ನು ತೊಗೊಂಡು ಎಲ್ಲಿ ಬೇಕಾದ್ರೆ ಹೊರಗೆ ಮಾಡೋದು ನೋಡ್ಕೋತ ಹೋಗೋಣ, ಕಾಣಿಸೇ ಇಲ್ಲ ನಾನು. ಮತ್ತೆ ಆಮೇಲೆ ಏನು
ನಾ ಕನ್ನಡಿ ಮುಂದೆ ನಿಲ್ಲದ ಅಪ್ರೂಪ.
ರೆಡಿ ಆದಾಗ ಹೆಂಗೆ ಐತೇಳಿ ಹಂಗೆ ಐತಿ ಅಂತ ನಾವು ಸರಿಯಾದಾಗ ಆಕೆ ಸರಿಯಾಗಿ ಇರಂಗಿಲ್ಲ, ಆಕೆ ಸರಿಗಿದ್ದಾಗ ನಮ್ಗೆ ಸರಿ ಅನ್ಸಿರಂಗಿಲ್ಲ. ಅದು ಹಂಗೆ ಕಿತ್ತ. ಹಾಗಾಗಿ ದೊಡ್ಡ ಆಸೆನೇ ಈಡೇರಾಗ್ತದೆ ಅಂತ ಹೇಳ್ಬೋದು.
ಹಂಗೆ ಮೇಲೆ ಮೇಲೆ ಕಾಟ ಕೊಟ್ಟಿದ್ರು ಅದು ಮಾಡ್ಸಾರಿ ಅವರು. ನನಗದು ಅಂತಾಕಿದ್ದೀನಿ ನಾನು, ಮಾಡ್ಸಂತ ಬಾಯಾಗ ಬರಲಿಲ್ಲ ನನಗೆ ಇದುವರೆಗೂ.
ಮೇಕಪ್ಪಿಂದ ಇದನ್ನೇ ಅವಶ್ಯಕತೆ ಇರೋದಿಲ್ಲ ಅಲ್ಲಿ ನಿನಗೆ.
ಈಗೀಗ ಅನಿಸ್ತು ಸೀರೆ ಪರ ಊಟಾಗ ಹೆಂಗಾಯ್ತು ನೋಡ್ಕೊಳಕ, ನೀವು ನೋಡ್ರಿ ನೀವು ನೋಡ್ರಿ ಹಿಂಗೆ ನೋಡ್ರಿ ಮುಂದೆ ನೋಡ್ರಿ ಅಂತಿದ್ನ್ಯಾ. ಹಂಗಾಗಿ ಮೊನ್ನೆ ನೋಡ್ರಿ, ಅದಕ್ಕೆ ಇವತ್ತು ಮಾಡಾಕತ್ತಾರ.
ಹ್ಞೂ ಹ್ಞೂ
ಏನು ಕಂದ ಸ್ನೇಹಿತರೆ ನೋಡ್ರಿ, 4:30 ಆತ್ರಿ. ಮನ್ವಿ ಚೆನ್ನಾಗಿ ಕರ್ಕೊಂಬಂದೆ ಹೋಗಿ. ಸುಮ್ಮನೆ ಅಲ್ಲ ತಿಂತಾನೆ ಹೋಗಿ ನಡಿ ಕಂದ. ಇನ್ನೂ ಡ್ರೆಸ್ ಬಿಚ್ಚಿ ಈಗ ಜಸ್ಟ್ ಬಂದೈತ್ರಿ ಅದು. ಆ ಟ್ರೆಜರಿ ಇದು ಕನ್ನಡಿ ಕೂಡ್ಸೋದ್ರು ಇವತ್ತು ಆಗಿತ್ರಿ. ನಂಗದು ಭಾಳ ಖುಷಿ ಆತೈತಿ. ಕನ್ನಡಿ ಮುಂದೆ ನಿಲ್ಬೋದು ಇನ್ನು.
ಡ್ಯಾನ್ಸ್ ಮಾಡ್ಕೊಂಡು ನಿಂತ್ಬಿಡ್ತೇನೆ.
8 ಎಷ್ಟು 7 ವರ್ಷವರೆಗೆ ಕನ್ನಡಿ ಇಲ್ದನ ಐತೆ ನೋಡ್ರಿ ನಮ್ಮನೆ ಟ್ರೆಜರಿ. ಅದು ಹೆಂಗಿದ್ದೆ ನಾನು. ಯಾ ಹೆಣ್ಮಕ್ಳು ಕನ್ನಡಿ ಹಾಕ್ಸೇ ಇರ್ತಾರ, ಮೊದ್ಲು ಹಾಕಿಸ್ತಾರೆ ಕನ್ನಡಿ ಮನೆಗೆ ಏನಿಲ್ಲ ಅಂದ್ರೆ ಅದನ್ನ ಹಾಕ್ಸಂತಾರೆ. ನಾ ಇವ್ರಿಗೆ ಈ ಸಲ ಮನೆಗೆ ಅಂದೆ,
ಪಾಪ ಸಾಲ
4 ಫುಟಿನ ಕಣ್ಣು ನೋಡಿ ದೊಡ್ಡದಾಗತ್ತೆ ಅಂತ, ದೊಡ್ಡದು ಬೇಕಂತ ಮಮ್ಮಿಗೆ.
ಫುಲ್ ದೊಡ್ಡದೈತಿ, ಫುಲ್ ನಿಂತ್ಕೊಂಡು.
ಮಮ್ಮಿಗೆ ಸಣ್ಣ ಮಿರರ್ ಬೇಡ, ದೊಡ್ಡ ಮಿರರ್ ಬೇಕಂತ.
ಪಾಪ ಇದಕ್ಕಿಂತ ಇಲ್ಲಿ
ಹ್ಞೂ ಕಂದ ಆಗ್ಲಿ.
ಹ್ಞೂ ಪಾ ಅಂತ ಬರ್ತಾರೆ ಈಗ. ಅದಕ್ಕೆ ಇದು ಸರ ಸೈಜ್ ಕರೆಕ್ಟ್ ಸಿಕ್ಕಿಲ್ರಿ. ಅವರ ಅಂಗಡಿಯವರ ಬಂದು ಹೋಲ್ ಮಾಡ್ಕೊಡ್ತಾರೆ ಒಂದು ಮಷಿನ್ ತಗೊಂಬಂದು.
ಹಾಂ
ಇವು ಹೋಲ್ ಏರತ್ತಿರೋದು. ಇದು 3 ಫುಟಿನ ಐತೆ ಆಕ್ಚುಲಿ, ಇದು 4 ಫುಟಿಂದ ಆಗ್ಯದ.
ಹಾಂ
ಮತ್ತೆ ಚೇಂಜ್ ಮಾಡೋದು ಹೋಲ್ ಔಟ್ ಮಾಡುತ್ತಾರೆ ಅಂತೇಳಿ ಅದು ಮಿಷನ್ ತಗೊಂಬಂದು ಹೋಲ್ ಹೊಡಿತಾರೆ. ಇದಕ್ಕೆ 4 ಹೋಲ್ ಹೊಡೆದ ಕುಂದಿಸ್ತಾರೆ ಮತ್ತೆ.
ಅದು ನಮ್ಮದು 3 ಪುಟಿಂದ ಇತ್ತು ರೀ ಫಸ್ಟಿಗೆ. ಅದು ಕಾಂತ ನೋಡ್ರಿ 4 ಹೋಲ್.
ಹ್ಞೂ
ಇದು ದೊಡ್ಡದೈತಿ, 4 ಪುಟ್ ಅಲ್ರಿ ಇದು, 4 ಪುಟಿನ ಮಿರರ್.
4 ಫುಟ್ ಐತೆ.
ಹೋ ಜಗ್ಗು ಖುಷಿ ನನಗೆ. ನಮ್ಮ ಕನ್ನಡಿಗೆ ಕಣ್ಣು ಇಲ್ದಂಗೆ ಆಗಿತ್ತು ಅದು ಅಲ್ರಿ, ಕಣ್ಣು ಇಲ್ದಂಗೆ ಆಗಿತ್ತು ಅದು ಕನ್ನಡಿಗ ಅಲ್ಲ ಟ್ರೆಜರಿ.
ಹಾಂ
ಈಗ ಹಾಕಿದ ಲುಕ್ ಬರ್ತಾವೆ, ಎಲ್ಲ ತಕೊಂಡ್ಬಿಡ್ತೀವಿ ಸಾಮಾನು. ಆ ನೇಲ್ ಪಾಲಿಶ್ ಮೇಲೆ ಹಾಕೋ. ಟೈಮ್ ಐತಿ, ಇನ್ನೇನು ಯಜಮಾನ್ರ ಅಂಗಡಿಗೆ ಹೋಗೋ ಟೈಮ್ ಇದೆ ಈಗ.
ಮತ್ತೆ ಮುಗಿಲ್ಲ, ಬರೀ ಪೆಂಡಿಂಗ್ ಪೆಂಡಿಂಗ್.
ಬರೇ ಪೆಂಡಿಂಗ್ ಆಯ್ತು, ಇಷ್ಟು ವರ್ಷ ಬಿಟ್ಟಿವಿ, ಅದಕ್ಕೆ ಟೈಮ್ ಕೊಟ್ಟು ಮಾಡಿಸ್ಲಿಲ್ಲ. ಹಂಗೆ ಇವತ್ತು ಕೂಡಿಗೆ ಬಂದೈತಿ ಟೈಮ್.
ಇಲ್ಲೇ ನಿಂತು ಹಾಕಂತ ಏನು ಬೇಡಂಗಿಲ್ಲ, ಇಲ್ಲೇ ಐತಲ್ಲ ಸ್ವಿಚ್.
ಹಾಂ ಹ್ಞೂ
ಸರಿ ಹ್ಞೂ ರೀ ಸರ್.
ತೆಗೆದ್ಬಿಟ್ರಿ ಅದಕ್ಕೆ ಹೋದಿ. ಯಾಕಂದ್ರೆ ಅಮ್ಮ ಸಾರು ಹಾಕೊಡ್ತೀನಿ, ಡ್ರೆಸ್ ಬಿಚ್ಚಿ ಫ್ರೆಶ್ ಅಪ್ ಬಾ. ರೂಮ್ ನೋಡ್ರಿ, ರೂಮ್ ಎಲ್ಲ ತುಂಬ್ಕೊಂಬಿಟ್ಟೈತಿ, ಬಿಡು ಅನ್ನೋದೇ ಇಲ್ಲ ಅದಕ್ಕೆ. ಇದಿಷ್ಟ ನಡು ಇರೋದು ಇಟ್ಟು ಬಿಡು.
ಅಲ್ಲಿ ಪೂಜೆ ಹಿಡ್ಕೊಂಡು ನಿಂತಲ್ಲ ಸಿಕ್ಕ ಏನು ಏನು ಸಾವ್ಕಾರ ಅದಕ್ಕೆ ಬೇರೆ ಇರ್ತಾವ ನೋಡೋದು, ಇದು ಅದರ ಬೇರೆ ಐತೆ.
ಸ್ನೇಹಿತರೆ, ಅದು ನಮ್ಮ ಟ್ರಿಜರಿ ಇರೋದು 5 ಫೂಟ್ ರೀ. ಅದು ಮಿರರ್ ಇದ್ದಿದ್ದು 3 ಫೂಟಿಂದಿತ್ತು. ಆದರೆ ಇದು ಥರ ತಂದುಬಿಟ್ರೆ ದೊಡ್ಡ ತಂದಾರ, 4 ಫುಟಿಂದು ಮಿರರ್ ಅದು. ನಮ್ಮ ಟ್ರಿಜರ್ ಇರೋದು 5 ಫುಟು, ಹಾಗಾಗಿ ಸ್ವಲ್ಪ ದೊಡ್ಡದು ಅನ್ನಿಸ್ತ್ರಿ ಅದು. ಅದನ್ನೇನು ಪದೇ ಪದೇ ಹೋಗಿ ಅಂಗಡಿಗೆ ಹೋಗಿ ಚೇಂಜ್ ಮಾಡ್ಕೊಂಬರೋದು ಅಂತೇಳಿ ನಾವೇನು ಅಂದ್ಕೊಂಡ್ವಿ, ಇರ್ಲಿ ಬಿಡು ಇದನ್ನ ಹಾಕ್ಸೋಣ ಅಂತೇಳಿ ಇದು ಮಾಡಿದ್ವಿ ರೀ. ಆದರೆ ಅದು ಹೋಲು ಮತ್ತು ದೊಡ್ಡ ಸೈಜ್ ಆಯ್ತಲ್ಲ, ಅದಕ್ಕೆ ಬರಲಿಲ್ಲ ಅದು ಮೊದಲಿದ್ದು ಹೋಲಿಗೆ. ಹಾಗಾಗಿ ಡ್ರಿಲ್ಲಿಂಗ್ ಮಷಿನ್ ತಂದು ಅದಕ್ಕೆ ಸೈಜ್ ಎಷ್ಟೈತೋ ಅದ್ರ ತಕ್ಕನಾಗ 4 ಕಡೆಯೂ 4 ಹೋಲ್ ಮಾಡಿ ಅವಕ್ಕೆ ಅದು ಹಾಕ್ಬೇಕಲ್ರಿ ನಟ್ಟು ಅವನ್ನೆಲ್ಲ, ಅದಕ್ಕೆ ಹೋಲ್ ಮಾಡಾಕತ್ತಿದ್ರು. ಹೆಂಗೆ ಅನ್ಸಕತ್ತೈತೆ ಅಂತಂದರೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಯಾಕೋ ಹಾಕ್ಸಿಂದ ಅನಿಸ್ತು, ಆಮೇಲೆ ಮೊದ್ಲು ಹೆಂಗಿತ್ತು ಹಂಗೆ ಅದೇ ಸೈಜಿಂದ ಹಾಕಿಸ್ಬೇಕಿತ್ತು 3 ಫೂಟಿಂದ ಅಂತೇಳಿ ಅನ್ನಿಸ್ತು. ಯಾಕಂದ್ರೆ ಪೂರ್ತಿ ಇಡೀ ಒಬ್ಬ ಮನುಷ್ಯ ನಿಂತ್ರೆ ಫುಲ್ ಕಾಣ್ತಾನೆ ರೀ ಈಗ ಆ ಮಿರರ್. ಒಂದು ರೀತಿ ಚಲೋನ, ಆದ್ರೆ ನಂಗೆ ಫಸ್ಟ್ ಇತ್ತಲ್ಲ ಹಂಗೆ ಇರ್ಬೇಕಿತ್ತು ಅಂತ ಅನ್ನಿಸ್ತು. ಯಾಕಂದ್ರೆ ಟ್ರಿಜರಿ ಅದಕ್ಕೆ ಭಾಳ ಡಿಫ್ರೆನ್ಸ್ ಆಗಲಿಲ್ಲ ರೀ. ಈಗ ಅದು 5 ಫೂಟ್ ಟ್ರಿಜರಿಗೆ 4 ಫೂಟ್ ಮಿರರ್ ಆಗ್ಬಿಡ್ತು ಫುಲ್ಲು. ಹಾಗಾಗಿ ಈಗೇನು ಮಾಡೋಕ್ಕಾಗಲ್ಲ, ಎಷ್ಟೋ ವರ್ಷ ಹಾಕ್ಸಿದ್ದಿಲ್ಲ ಅದನ್ನು ನಾವು, ಈಗ ಹಾಕ್ಸೀವಿ ಅಷ್ಟೇ ಭಾಳ ಖುಷಿ ಪಡೋದು. ಇರ್ಲಿ ಬಿಡು ಮತ್ತೆ ಚೇಂಜ್ ಮಾಡೋದು ಅಂದ್ಕೊಂಡು ಸುಮ್ಮನೆ ಬಿಟ್ಟು ನೋಡಿರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ವರ್ಷ ರೀ, 7 ವರ್ಷದಿಂದ ಅದು ಹಾಗೆ ಇತ್ತು, ಕನ್ನಡಿ ಹಾಕ್ಸೋಕ್ಕಾಗಿದ್ದಿಲ್ಲ ಆ ಟ್ರಿಜರಿಗೆ, ಒಂಥರ ಅದು ಲುಕ್ಕೇ ಇರಲಿಲ್ಲ ರೀ. ಹಾಗಾಗಿ ನಾನು ರೀಸೆಂಟಾಗಿ ಅದಕ್ಕೊಂದು ಇದನ್ನು ತರಿಸಿದ್ರು, ಸ್ಟಿಕ್ಕರ್ ಅಂಟಿಸ್ಬೇಕಂತೇಳಿ ತಂದಿದ್ದು ಹಂಗೆ ಐತೆ ಅದು. ಆವಾಗ ಅಂದ್ಕೊಂಡೆ ಮಿರರ್ ಕೂಡ್ಸಿಂದ ಹಾಕಿದ್ರೆ ಆಯ್ತು ಬಿಡು ಅಂತ ಅಂದ್ಕೊಂಡಿದ್ದೆ. ಈಗ ಅಂತೂ ಇಂತೂ ಎಷ್ಟು 7 ವರ್ಷದ ನಂತರ ಇದೊಂದು ಕೆಲಸ ಉಳ್ಕೊಂಡಿತ್ತು ರೀ. ಅದು ಏನದ ಈ ಕೆಲಸ ಇವತ್ತು ಮುಗೀತು ನೋಡ್ರಿ. ಅಂದ್ಕೊಂಡಿದ್ದೇ ಇಲ್ಲ ಇವತ್ತು ಬಂದು ಹಾಕಿಸ್ತೀವಿ ಅಂತೇಳಿ. ಯಜಮಾನ್ರಿಗೆ ಅಚಾನಕ್ಕಾಗಿ ಸಿಕ್ಕರಂತ ಅವ್ರು ಮಾಡೋರು ಅಂಗಡಿಯಾಗ, ಹಂಗೆ ಮಾತಾಡ್ತಾ ಮಾತಾಡ್ತಾ ಸಡನ್ನಾಗಿ ಅಂಗಡಿ ಚಾಲು ಇದ್ಕೊಂಡು ಅಂಗಡಿಯಾಗ ಈ ಕೆಲಸ ಮಾಡ್ಕೊಂಡ್ರು ಅವ್ರು. ಇವತ್ತು ಹೋಗಿ ಫಸ್ಟ್ ನೋಡ್ಕೊಂಬಂದು ತೊಗೊಂಬಂದ್ರು, ಬಂದು ಅಳತೆ ಮಾಡಿ ಹಾಗೆ ಹಾಕೇ ಬಿಟ್ರು. ಯಾವುದಾಯ್ತು ಒಂದು ಕೆಲಸ ಟೈಮ್ ಕೂಡಿ ಅಂತಂದು ಆಗುತ್ತೆ ಅಂತಾರಲ್ರಿ, ಹಂಗೆ ನೋಡಿರಿ. ಎಷ್ಟು ಹಂಗೆ ಮಾಡ್ಸೋಣ ಹಾಕ್ಸೋಣ ಹಾಕ್ಸೋಣ ಅಂದ್ಕೊಂಡು ಆಗಿತ್ತು ಅದು ಇಷ್ಟು ದಿವಸ ಎಳೆದು. ಇವತ್ತು ಏನಂತಾರಲ್ಲ ಅದು ಅಚಾನಕ್ಕಾಗಿ ಇದೊಂದು 7 ವರ್ಷದಿಂದ ಪೆಂಡಿಂಗ್ ಇದ್ದ ಕೆಲಸ ಮುಗೀತು. ನನಗಂತೂ ಭಾಳ ಖುಷಿ ಆತು ರೀ. ಅದು ಒಂಥರ ಎಷ್ಟು ಚಂದ ಕಾಣತ್ತಿತ್ತು ರೀ ಅದು ಮಿರರ್ ಹಾಕ್ಸಿಂದ. ಅದು ತಡ ಏನು ಮಾಡಲಿಲ್ಲ, ಒಂದು ಅರ್ಧ ತಾಸ್ನಾಗ ಕೆಲಸ ಆತು ರೀ. ಫಸ್ಟ್ ಒಮ್ಮೆ ನೋಡ್ಕೊಂಡು ಹೋಗಿದ್ರು, ತಂದು ಇಟ್ಟು ಹೋದರು. ಆಮೇಲೆ ಊಟ ಅದೆಲ್ಲ ಮಾಡ್ಕೊಂಡು ನಾವು ಊಟ ಅದೆಲ್ಲ ಮಾಡಿದ್ವಿ. ಅವರು ಬಂದ್ರು ಹಾಕೋರು, ಒಂದು ಅರ್ಧ ತಾಸು ಆಗಿಲ್ಲ ಅದು ಹಾಕಿ ಹೋದರು. ಹೆಂಗೆ ಕಾಣ್ಸಕತ್ತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಅದು ನಿಮ್ಮ ಚೇಂಜ್ ಮಾಡ್ಬೋದು ರೀ, ಟ್ರಿಸರಿನ ಚೇಂಜ್ ಮಾಡ್ಬೋದಿತ್ತು ರೀ. ಆದ್ರೆ ಅದು ಸ್ವೀಟ್ ಮೆಮ್ರಿ ಐತೆ ನಮ್ಮದು. ನಾವು ಮದುವೆ ಆದ್ಮೇಲೆ ನಾವು ತೊಗೊಂಡಿರೋಂಥ ಒಂದು ದೊಡ್ಡ ವಸ್ತು ಅಂದ್ರೆ ಫಸ್ಟಿಗೆ ಅದು ಮತ್ತು ಆ ಸೋಫಾ. ಹಾಗಾಗಿ ಅವನ್ನ ನಾವು ಜಾಸ್ತಿ ಯೂಸ್ ಮಾಡಲ್ಲ ಅಂದರೂ ಕೂಡ ಇಟ್ಕೊಂಡಿದ್ದೀವಿ ಅವನ್ನ. ಆ ಸೋಫಾನು ಜಾಸ್ತಿ ಯೂಸ್ ಮಾಡಲ್ಲ ರೀ, ಆದರೂ ಇರಲಿ. ಫಸ್ಟ್ ಮನ್ವಿತಿಗೆ ಪ್ರೆಗ್ನೆನ್ಸಿ ಇದ್ದಾಗ ತೊಗೊಂಡಿರೋಂಥ ವಸ್ತುಗಳು ಅವು ಎರಡು. ನಾವು ದೊಡ್ಡ ಆಸ್ತಿ ಅಂತ ತೊಗೊಂಡಿದ್ದಂದ್ರೆ ಅವೆರಡು ಫಸ್ಟಿಗೆ. ಹಾಗಾಗಿ ಇರಲಿ, ಇನ್ನೂ ಎಷ್ಟು ದಿವ್ಸ ಬರುತ್ತೆ, ಎಷ್ಟು ವರ್ಷ ಬರ್ತಾವೆ ಬರಲಿ, ಆಮೇಲೆ ಚೇಂಜ್ ಮಾಡಿದ್ರೆ ಆಯ್ತು ಅಂದ್ಕೊಂಡ್ವಿ. ನಾನು ಅಂದ್ಕೊಂಡಿದ್ದೆ ಕಟ್ಗೆ ತೊಗೊಳೋಣ ಈ ಸರಿ ಅಂತ ಅಂದ್ಕೊಂಡಿದ್ದೆ. ಅದು ಇದನ್ನು ಏನು ಟ್ರಿಸರಿನ ಮತ್ತು ಕಾಟನ. ಸದ್ಯಕ್ಕೆ ಅವ್ರೇನಾದ್ರು ಅವು ಏನಾಗಿಲ್ಲ ಅಂತ ಪರಿ, ಅದಕ್ಕೆ ಒಂದು ಗ್ಲಾಸ್ ಹೋಗೈತಿ ಬಿಟ್ಟರೆ ಏನಾಗಿಲ್ಲ. ಇದು ಸೋಫಾನ ಏನಾಗಿಲ್ಲ. ಅದ್ರಕ್ಕೆ ಮತ್ತೆ ಇವು ಅದಾವೆ ರೀ, ಎಲ್ಲ ಬಟ್ಟೆ ಅವನ್ನೆಲ್ಲ ಸ್ಟೋರ್ ಮಾಡೋಕೆ ಎರಡು ಇವು ಡ್ರಾ ಥರ ಅದಾವೆ ದೊಡ್ಡ ದೊಡ್ಡವು. ಹಾಗಾಗಿ ಅಷ್ಟೆಲ್ಲ ಯೂಸ್ಫುಲ್ ಐತೆ, ಅದ್ನ್ಯಾಕೆ ಏನದು ಹಾಳು ಮಾಡೋದು, ಗುಜ್ರಿಗೆ ಹಾಕೋದು ಬೇಡ ಅಂತಂದರು. ಹಾಗಾಗಿ ಇರಲಿ, ಇನ್ನು ಸ್ವಲ್ಪ ವರ್ಷ ಹೋದ್ಮೇಲೆ ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಇಟ್ಕೊಂಡೀವಿ ನೋಡಿರಿ.
ಮೊನ್ನೆ ಇಲ್ಲಿಂದ ಇಲ್ಲಿಂದ ಇಲ್ಲಿ ಮತ್ತೆ ತೋಸ ತರ್ಸಕ್ ಬರಲ್ಲ ಹುಚ್ಚ ಖಾಲಿ ಆಗುತ್ತದು. 100ವರೆಗೆ ಅಷ್ಟೇ ಇರೋದು. ನೋಡು. ಇಲ್ಲಿ ನೋಡು. ಇಲ್ಲಿಂದ ಇಲ್ಲಿವರೆಗೆ ಅಷ್ಟೇ 100 ಆಗೋದು, ಮತ್ತೆ ಆಗಲ್ಲ.
ನಾಲ್ಕು ದೊಡ್ಡ
ಬಂತ ಬಂತ.
ಕ್ಯಾಶ್ ಅಂಗ್ರಿ ನೀ ಅಂಗಡಿ ಕೆಲಸ ಇದೆ ನಮಗ್ರಿ.
ನೋಡ್ರಿ ನಮ್ಮ ಟ್ರಿಸರಿ ಮಿರರ್ ಕೂತಿತ್ತು. ನಂಗೆ ಏ ಏ ಕೋತಿಯಾ ಎಷ್ಟು ಚಂದ ಆಯ್ತು ನೋಡ್ರಿ, ಭಾಳ ಖುಷಿ ಆಗ್ತೈತೆ ನನಗಂತೂ.
ಅವಂಗ ಹೇಳ ಮಮ್ಮಿ, ಅವಂಗ ಹೇಳು,
ಏನಮ್ಮ ಯಾಕೆ ತಾನು?
ಅವಂಗ ಹೇಳು. ಹಂಗ ಏನ್ ಮಾಡು, ಹೊಡಿತಾನ ಅವನು.
ಇಲ್ಲ, ಏನು ಮಾಡಲ್ಲ, ಕನ್ನಡ ಅದು ಏನು ಮಾಡಂಗಿಲ್ಲ. ಅದನ್ನು ಒರೆಸ್ಬೇಕ್ರಿ.
ನನ್ನ ಮೂತಂತ
ಗಡೆ ಇಟ್ಕೊಂಬಂದಾರಲ್ಲ, ಧೂಳಾಗೈತಿ, ಕ್ಲಿಯರ್ ಇಲ್ಲ ಮಿರರ್. ಸ್ವಲ್ಪ ಒಣ ಬಟ್ಟೆ ತೊಗೊಂಡು ಧೂಳೆಲ್ಲ ಒರೆಸಿದ್ರ ಮಸ್ತ್ ಐತಿ. ಹೆಂಗಾತ್ರಿ?
ನಿನ್ನ ಗೊತ್ತು.
ಹೆಂಗೆ ಕಾಣ್ಸಾಕತೈತಿ?
ಹೆಂಗೆ ಕಾಣಿಸಕತ್ತಿಲ್ಲ ನನಗೆ, ಕನ್ನಡಿ ಕಾಣಿಸತ್ತೈತಿ.
ಅದ ಕನ್ನಡಿನ.
ಸೈಜ್ ಬೇರೆ ಆಗ್ಬೇಕದ.
ಹಾಂ, ಸೈ ಸಣ್ಣದಾಗಿತ್ರ ಇದಾಕಿತ್ತದೇನು, ಅದೇ ಮೊದ್ಲು ಹೆಂಗಿತ್ತಂಗ ಲುಕ್ ಆಕಿತ್ತದ.
ಲುಕಿಂಗ್ ಇಲ್ಲ ನಿನಗೆ ನೋಡ್ಕೊಂಡು ಮಿರರ್ ಬೇಕು, ನಮಗೆ ಶೋ
ಅಷ್ಟ
ಮಮ್ಮಿ
ಬೇಕಾಗಿಲ್ಲ.
ಶೋ ಬೇಕಾಗಿಲ್ಲ.
ಅರಕು
ಇಲ್ಲೆಲ್ಲಿ ಗಾಡಿಗೆ ಅಂಟಿಸ್ಲಾರ್ದಂಗ ಮಿರರ್ ಕರೆಕ್ಟ್ ಆಗಿಲ್ಲ. ಒಂದು ಅದೊಂದು ಜಾಗ ಸೇಫ್ಟಿ ಸಿಕ್ತು
ಹಾಂ, ಮತ್ತು ಒಂದು ನಿಮ್ಮ ಮೊನ್ನೆ ಕೇಳಿದ್ವಲ್ಲ ಅಂತದ ಓದಂತಂದು ಹಾಕಿ ಮತ್ತೆ
ಅದ ತಕ.
ಇಂಡಿಯಾ
ಗಾಡಿ ಬಿಡ್ಬೇಕಿತ್ತು, ಅದಕ್ಕೊಂದು ಮನೆ ಬಿಡಬೇಕಿತ್ತು.
ಹ್ಞೂ
ಇನ್ನೊಮ್ಮೆ ಇಂಡಿಯಾ.
ಅವ ಅದಕ್ಕೆ ಅದಕ್ಕಂತ ಅಳತಿರ್ತಾವ. ಅಷ್ಟು ಕಾರ ಚಂದ ಆಕೈತಿ. ಇನ್ನು ಲುಕ್ ಬರ್ತೈತೆ, ಲುಕ್ ಬಂದಿಲ್ಲ ಅದು ಈಗ.
ಹಾಂ, ಲುಕ್ ಬರಲಿಲ್ಲ ಅದು.
ನೋಡ್ರಿ, ಹೇಳ್ರಿ ನೋಡೋಣ ಹಿಂಗೆ ಅನ್ಸತ್ತೆ ವಿಡಿಯೋ, ಹೆಂಗೆ ಅನ್ಸತ್ತೆ ನೋಡಿ ಹೇಳ್ತಾರೆ.
ಆನ್ ಐತೆ ಅದು. ಅಲ್ಲಿಗೆ ಅಲ್ಲಿ ಕ್ಯಾಮ್ರಾದಾಗ ಇಷ್ಟು ಇಷ್ಟ ಇತ್ತಲ್ಲ ಅದು ಸೈಜ್ ಅದ್ರದ್ದು ಇಷ್ಟೈತಿ.
ಹಾಂ, 3 ಫುಟ ಅಲ್ಲೇ ಅಷ್ಟೆ.
ಇಷ್ಟೈತಿ, ಇಷ್ಟ ಇಷ್ಟ ಆಯ್ತು 1 ಫೂಟ್.
ಮಮ್ಮಿ, ಮಮ್ಮಿ, ಬಾಪು ಇದ್ದ ಇಲ್ಲಿಂದ ಎಷ್ಟು ದೊಡ್ಡದಿತ್ತ, ಎಷ್ಟು ದೊಡ್ಡ ಸುದ್ದಿತ್ತ.
ಇಲ್ಲಿ ಬಿಡ, ಹೆಂಗಿದೆ ಜೋಕ್ ಸಮಾಧಾನ ಇಲ್ಲ.
ಮತ್ತೆ ಈ ಸೈಜಿನ ಟ್ರಿಸರ್ ಇದ್ದಲ್ಲೇ ಅದಾವ ಮಿರರ್ ಅವು.
ಆ ಸೈಡ್ ಪೂರ್ತಿ ಕಾಣ್ತಿದ್ದಿಲ್ಲ ಅದ್ರಾಗ. ಹ್ಞೂ, ಹಾಂ, ಅದು ತಕ್ಕಂಗೆ ಇರ್ತಾವೆ. 5 ಫುಟ್ ಇದ್ರೆ 3 ಫುಟ್ ಇರ್ತಾವೆ, 6 ಫುಟ್ ಇದ್ರೆ 4 ಫುಟ್ ಇರ್ತಾವೆ.
ಹ್ಞೂ ಹ್ಞೂ ಓ, 6 ಫುಟ್ ಟ್ರಿಸರಿಗೆ ಇದಾನೆ.
ಈ ಫುಟ್ ಅಡ್ಡ ಇರ್ತಾವೆ. ಈಗ 5 ಫುಟಿಗೆ 4 ಫುಟ್ ಕುಂದ್ರಿಸಿ ನಾವು.
ಹಾಂ, ಓಕೆ.
2 ಫುಟ್ ಡಿಫ್ರೆನ್ಸ್ ಕೊಟ್ಟಿರ್ತಾರೆ, ಆ ಕಡೆ 1 ಫುಟ್, ಈ ಕಡೆ 1 ಫುಟ್ ಬಿಟ್ಟು.
ನಮ್ದೆಲ್ಲ ಡಿಫ್ರೆಂಟ್ ಇರುತ್ತೆ ಬಿಡಿ.
ಹ್ಞೂ, ಫುಲ್ ಆತು.
ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ದೊಡ್ಡದು ಹಾಕ್ಸಿದ್ವಿ ನಾವು. ತಂದು ಬಿಟ್ಟಿದ್ರ ಹೊಳ ಬೆಳಿಗ್ಗೆ ಅಂಗಡಿ ಮನೆಗೆ ಅಡ್ಡಾಡ್ತಾರ ಚೇಂಜ್ ಮಾಡಕ್ಕಂತೇಳಿ.
ನಾವು 6 ಫುಟ್ ಮನುಷ್ಯ ಕಾಣ್ಬೇಕಲ್ಲ ಪೂರ್ತಿ ನೋಡ.
ಹಾಂ, ನೀವು ಫುಲ್ ಕಾತೀರಿ.
ಓಕೆ ಸರ್, ಅಂಗಡಿ ಕೊನೆ ಆಯ್ತು ಆತು.
ಹೌದಲ್ರಿ, ಇದಾತು ರೀ. ಸ್ನೇಹಿತರೆ, ನೀವೆಲ್ಲ ಅದಕ್ಕೆ ಹೇಳಾಕ್ತೀನಿ ನೋಡ್ರಿ. ಇಲ್ಲಿ ಈಗ ಒಂದು ಆರ್ಡರ್ ಬಂತು. ನಮ್ಮ ಮನೆ ನೋಡಿ, ಫ್ರೆಶ್ ಅಪ್ ಆಗಿ ಎಲ್ಲ ಮನೆ ಎಲ್ಲ ಎಲ್ಲ ಗಲೀಜು ಆಗ್ಬಿಟ್ಟೈತಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ,
ಆರ್ಡ್ರ್ ಬಂತು ರೀ ಯಜಮಾನ್ರದ್ದು.
ಆರ್ಡ್ರ್ ಬಂತ್ರಿ, ಆರ್ಡ್ರ್ ಬಂತ್ರಿ, ಯಜಮಾನ್ರದ್ದು ಆರ್ಡ್ರ್ ಬಂತ್ರಿ.
ಏನಂದ್ರೆ ನೈಟ್ ಪ್ಯಾಂಟ್. ನೀವೆಲ್ಲ ತೊಗೋತೀರ, ಅಣ್ಣಗೇನು ತೊಗೊಳಲ್ಲ ಅಂತೀರಲ್ಲ, ಹಂಗೇನು ಇಲ್ಲಿ ತೊಗೊಂತೀವಿ ರೀ.
ವಾವ್, ನೈಟ್ ಪ್ಯಾಂಟ್.
ಆದ್ರೆ ಏನು ಅವೆಲ್ಲ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿ ಪೂರ್ತಿ ಹಾಳಾದ್ಮೇಲೆ ತೊಗೊಂತಾರೆ ಅವರು.
ಹ್ಞೂ
ಹಾಗಾಗಿ ಎರಡು ನೈಟ್ ಪ್ಯಾಂಟ್ ತೊಗೊಂಡ್ರು ಅವ್ರು. ಚಂದ ಅದಾವೆ, ಕ್ವಾಲಿಟಿ ಅದಾವ ಇಲ್ರಿ ಅವು?
ಹ್ಞೂ, ಭಾರಿ ಕ್ವಾಲಿಟಿ ಅದಾವ, ಕ್ವಾಲಿಟಿ ಚಲೋ ಅದಾವ.
ಮತ್ತು
300 ರೂಪಾಯಿ ರೀ ಇದು ಮೀಶೋ ಒಳಗೆ.
350 ರೂಪಾಯಿ ಎರಡಕ್ಕೆ.
ಓಪ ನೋಡ್ರಿ, ಸೈಜ್ ಬರ್ತೈತೆ.
ಸೈಜ್ ನೋಡಕತ್ತೆ ನಮ್ಮ ಮಗ.
ಡಿಫ್ರೆಂಟ್ ಅದಾವ ಇವು, ಎಲಾಸ್ಟಿಕ್ ಅದಾವ ಕಾಲಾಗ ಹಿಂಗೆ.
ಅಲ್ಲ, ಹಾಂ.
ನಾ ಯಾವಾಗಲೂ ಹಿಂಗೆ ಎರಿಸ್ತೀನಲ್ಲ ಹಿಂಗೆ, ಅದು ನೋಡೇ ತೊಗೊಂಡಿದ್ದ ನಾನು.
ಹಾಂ ಹಾಂ
ಮಸ್ತ್, 300 ರೂಪಾಯಿ ಜೋಡಿ.
ಹಾಂ.
ಇಲ್ಲ ಅಂಗಡಿ ತೊಗೊಂಡ್ರೆ 400 ರೂಪಾಯಿ 500 ರೂಪಾಯಿ ಅದಾವು.
ಅದು ಚಲೋ ಅದು. ಅದು ಇದು ಬಣ್ಣ ಚೇಂಜ್ ಆಗ್ಬೇಕಿತ್ತಲ್ಲ, ಹೊಲ್ಸು ಕಾಣತ್ತದ.
ಅದ್ರೊಳಗೆ ಅದು ನೋಡಿದ್ದು ಆಫರ್ ಏನಿಲ್ಲ ಅದಕ್ಕೆ. ಅವ ಎರಡು ಫಿಕ್ಸ್ ಇಟ್ಟಿದ್ರು ಅವ್ರು, ಬೇರೆ ಕಲರ್ ಇರಲಿಲ್ಲ.
ಹಾಂ ಹಾಂ. ಎಲ್ಲಿ ತೊ ಆಲ್ಮೋಸ್ಟ್ ಮನ್ಯಾಗ ಇದ್ದಾಗಿದ್ದು ನೋಡ, ಅಂಗಡಿಗೆ ಅಂತ ನೋಡ್ಬಿಡು, ಬ್ಲ್ಯಾಕ್ ಬ್ಲೂ ಇರೋ.
ಹ್ಞೂ, ಬರ್ಲಿ.
ಹಾಂ, ನಡ್ರಿ. ನಮ್ಮ ಮನೆ ಟ್ರೆಸರ್ನ ಆತ್ರಿ, ಎಲ್ಲ ಕೆಲಸ ಆತ ನನ್ನ.
ಬಾ ಬಾ ಇಲ್ಲೇ.
ಹಾಂ.
ಇದನ್ನ ಹೊಳ ಬೆಳೆ ಅಂತ ಅನ್ಕೋಬೇಡ್ರಿ ಯಾರು ಫ್ರೆಂಡ್ಸ್ ನೀವು.
ಹ್ಞೂ ಹ್ಞೂ
ಈಗ ನಾನು ಏನು ಕೇಳಿದೆ ಗೊತ್ತೇನ್ರಿ? ನಾ ಹೆಂಗಾಗಿ ನೋಡ್ರಿ ಅನ್ನೋದ, ನಾ ದಪ್ಪಗೇನ ಅದಿ ಅಂತಂದ್ರೆ ಜಗಳ ಮಾಡೋದು. ನಾನು ದಪ್ಪಗೇನ ತಳಗಿದೆ ಅಂತಂದ್ರೆ ಹೌದಾ ಖುಷಿ ಹಿಂಗೆ ಹೊಟ್ಟೆ ಏನೇನು ಆಕೈತಿ. ಈಗ ಆಕಿ ರೂಪಕ್ಕೆ ಮುಂದೆ ಐತಲ್ಲ, ನೋಡ್ಕೊಂಡು ನಿಂತು ಬಿಡ, ಏನು ಕೆಲಸ ಮಾಡ್ಬೇಡ.
ಹ್ಞೂ. ಬರ್ರಿ ಈ ಕಡೆ. ನೀವೆಲ್ಲಿಗೆ ಹೊಂಟ್ರಿ ಈಗ? ಎಲ್ಲಿ ಹೊಂಟ್ರಿ?
ನಾನು ನೆಗಡಿ ಆಗೈತೆ, ಒಂದು ಲವಂಗ ತಿನ್ನಾಕತ್ತೀನಿ. ಎಲ್ಲಿಗೆ ಹೋಗ್ಬೇಕು?
ಎಲ್ಲಿಗೆ ಹೊಂಟ್ರಿ ಅಂದ್ರೆ ಏನು ತಿನ್ನಾಕತ್ತೀನಿ ಅಂತಾರ ಅವ್ರು.
ಅಂಗಡಿಗೆ ಹೊಂಟೇನ್ಲಿ ಕೆಲ್ಸಕ್ಕೆ, ದುಡಿಯಾಕ ವಾಟಿ ಕೊಡ.
ಹೌದು ಬಿಡಪ್ಪ, ನಿಂಗೆ ಅಟ್ಟ ಹೊಟ್ಟೈತಿ, ನಮಗೆಲ್ಲ ನೋಡು.
ನೀವೆಲ್ಲ ಆರಾಮ್ ಇರೋರು ಮನೆ ರಾಣಿ ನೀವು.
ಹ್ಞೂನಪ್ಪ, ನಾವು ರಾಣಿ, ನಮ್ಗೇನು ಇರಲ್ಲ. ಮಳಿ ಇವತ್ತು ಏಕ ಮಳಿ ಐತೈತ್ರಿ. ಈಗ ಸ್ವಲ್ಪ ಮತ್ತೆ ಹೊರಪ ಐತಿ. ಬಟ್ಟಿ ಪರವಾಗಿಲ್ಲ ಒಣಕೊಂಡವು. ಇನ್ನು ಇಲ್ಲಿ ಬಟ್ಟೆ ಇಟ್ಟಿನಿ, ಯಜಮಾನ್ರು ಬಂದು ಈಗ ಜಳಕ ಮಾಡಿದ್ವು ಅವು. ಮತ್ತು ಈಗ ಮಧ್ಯಾಹ್ನದ ಊಟದ ಬಾಂಡೆ ಅದಾವು, ಇದಿಷ್ಟು ಮಾಡ್ಕೋಬೇಕು ನಾ ಕೆಲಸ. ಇವ್ರು ಏ ಫ್ರೆಶ್ ಅಪ್ ಆದೀನಿ, ಡ್ರೆಸ್ ಅಷ್ಟು ಹಾಕೊಂಡಿಯಾ? ಫ್ರೆಶ್ ಅಪ್ ಆಗಿ ಅದಲ್ಲ ಈಗ? ಹಾಂ ಸರಿ ಪಾಪ, ಜಾಗ ಬಿಡು.
ಹ್ಞೂ, ಅದಕ್ಕೆ ಒಂದು ಚೇಂಜ್ ಮಾಡ್ಬೇಕ್ರಿ, ಒಂದು ನಾಲ್ಕೈದು ಜೋಡಿ ಅರ್ಬಿ ತಗೋ, ಹೆಂಗ್ ತಗೋ?
ಹಾಂ,
ನೋಡ್ ಸ್ವಲ್ಪ ಇಲ್ಲಿ ಗಿರಾಕ್ ಫೋನ್
ಶರ್ಟ್ ತೊಗೋಬೇಕು, ಒಂದು ಮೂರು ತೊಗೋಬೇಕು ನಿಂಗೆ.
ಹಚ್ಚ.
ಇಷ್ಟ ಆಯಿತು ಸ್ನೇಹಿತರೆ ಇವತ್ತಿನ ಲಾಗ. ಈಗ ರಾತ್ರಿ ಐತಿ, ಅಡುಗೆ ಅದೆಲ್ಲ ಮಧ್ಯಾಹ್ನದ ಐತಿ, ಸ್ವಲ್ಪ ಏನಾದರೂ ಬಿಸಿದು ಮಾಡಿಕೊಂಡು ಊಟ ಮಾಡಿ ಮಲ್ಕೊಳೋದಷ್ಟ. ಈ ಲಾಗು ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಏನಪ್ಪ ಅಂದರೆ ಇನ್ನೊಂದು, ಈಗ ಹಬ್ಬ ಬಂತು ನಾಳೆ, ಹಬ್ಬದ್ದು ಅಡುಗೆ ಅದೆಲ್ಲ ಮಾಡಬೇಕು.
ಲೇ ಮಮ್ಮಿ ಮಾತಾಡ್ಕೊಂತಾನೆ.
ನಾಳೆ ಲಾಗು ಭಾಳ ಸ್ಪೆಷಲ್ ಇರ್ತೈತಿ ನೋಡಿರಿ. ಏನಪ್ಪ ಅಂದ್ರೆ ನಂಗೆ ಅದು ಡ್ರೆಸ್ಸರ್ ಇದು ಭಾಳ ಜನ ಹೇಳ್ತಿದ್ರು, ಅದಕ್ಕೊಂದು ಮಿರರ್ ಹಾಕ್ಸೋರಿ, ಭಾಳ ಅನುಕೂಲ ಆಗುತ್ತೆ ನಿಮ್ಗೆ ಅಂತೇಳಿ.
ಏ ಮಮ್ಮಿ, ವಿಡಿಯೋ ಮಾಡಕಂತ ಲೇಪ್ಪ.
ಅಂತೂ ಆ ಕೆಲಸ ಇವತ್ತಾಯಿತು. ಈ ಲಾಗ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು
ಮಮ್ಮಿ, ಮಮ್ಮಿ ವಿಡಿಯೋ.
ನಾಳೆ ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.